ಹಾಯ್, ಹಲೋ, ನಮಸ್ತೆ ಕನ್ನಡಿಗರೇ. ಇವತ್ತು ನಾನು ಬೆಂಗಳೂರ್ದಾಗ ಅದೇನಿ. ಇಲ್ಲಿ ಬಂದು ಭಾಳ ದಿನ ಆತ, ಒಂದು ವಾರ ಆತ. ಇವತ್ತು ನಾವು ಮಾಲಿಗೆ ಹೋಗಾತೀವಿ. ಎದಕ್ಕೆ ಬಂದಿದ್ವಿ ಅಂತಂದ್ರೆ ಇಲ್ಲೊಂದು ಸೇವಾ ಇತ್ತು ವೈಟ್ ಫೀಲ್ಡ್ ಹಾಸ್ಪಿಟಲ್ ಒಳಗೆ, ಶ್ರೀ ಸೀತಾರಾಮ್ ಪಾಳ್ಯ ಅಲ್ಲೇ. ಸೊ ಇವಾಗ ನಾವೆಲ್ಲರೂ ಹೋಗಾತಿದ್ವಿ. ಇಲ್ಲ ನೋಡಿ, ನಮ್ಮ ಫ್ರೆಂಡ್ಸ್ ಬರತ್ತಾರ. ವೇಟ್ ಅ ಮಿನಿಟ್, ಈ ಫೋಟೋ ಶೂಟ್ ಮಾಡ್ಕೊಳತ್ತಾರ.
ಏಯ್.
ಇದು ನಮ್ದು ಜಾನಕ್ಕ ಸಿಂಚನ ಸಿಂಜು. ಅಲ್ಲೇ ಇಬ್ರು ಬರ್ತಾರಿ, ಅವ್ರನ್ನ ತೋರಿಸ್ತೇನಂತ ನೆಕ್ಸ್ಟ್. ಬರ್ರಿ ನೋಡ್ರಿ. ಬಟ್ ಹೊರಗೆ ಬಂದ ತಕ್ಷಣ ಫೋಟೋ ತಕ್ಕೊಳ್ಳೋದು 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 ತಕ್ಕೊಳ್ಳೋದು. ಈಕೆ ಅಂತೂ ಬರೀ ದೊಡ್ಡ ಸೋಗ್ಲಾಡಿ ಮಾಡ್ಕೊಂಡು. ತಡೀರಿ, ಆಕೆನ ಕರೆಯತ್ತಾಳ ಭವಾನಿ ಅಂತಂದು. ಹೋದಾಗ ಹೊಡಿಯುದ ವ್ಲಾಗ್ ಮಾಡ್ತಾಳ ಅಂತಂದ. ಈಗ ಮತ್ತೆ ಭವಾನಿ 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 ಅನ್ನೋದು.
ನಮಗೆ ಇಷ್ಟ ಬಂದ ವ್ಲಾಗ್ ಮಾಡೋಲ್ಲ ನಾವು.
ನೋಡ್ರಿ, ಈಕಿ ಇಷ್ಟ ಬಂದ ವ್ಲಾಗ್ ಮಾಡಕ್ಕೆ ಈಕಿನ ಮಾಲ್ಗೆ ಎದಕ್ಕಂತಂದ್ರೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತ ಅನ್ಕೊಂಡೆ. ಲಾಸ್ಟ್ ಡಿಸೈಡ್ ಆಗಿದ್ದು ಏನಂತಂದ್ರೆ ಮಾಲ್ ಅದೊಂದು ಹೋಗಿ ಬರ್ತೀವಿ, ನೋಡೋಣ ಅಂತ ಏನಾಕೈತೆ ಅಂತಂದು. ಮಾಲ್ ಮಾಲ್ ಮಾಲ್. ಈಗ ನಾನು ವೈಟ್ ಫೀಲ್ಡ್ ಹಾಸ್ಪಿಟಲ್ ಒಳಗೆ ಅದೇನಿ. ಅಲ್ಲೇ ಸ್ಟೇ ಇದ್ವಿ. ಬಟ್ ಇವಾಗ ಅಂದ್ರೆ ನಾವು ನಾಳೆ ನೈಟ್ ಹೋಗೋದೈತಿ, ಅದಕ್ಕೆ. ಸೊ ಅಲ್ಲೇ ಬಂದ ನೋಡ್ರಿ. ಆಗಲೇ ಹೇಳಿದ್ದೆ ಅಲ್ಲಿ ಇಬ್ರು ಬರ್ತಾರಂತಂದ, ಬಟ್ ಇವ ಒಬ್ಬನ ಬಂದಾನ. ಯಾಕಂತ ಕೇಳಂತಳ್ರಿ. ಓಯ್ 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 ಅಕ್ಕ, ಸಾರಿ ಶಂಕರ್, ಆಕಾಶ್ ಎಲ್ಲಾನ ಎಲ್ಲಾನು ನಿಮ್ಮ ಫ್ರೆಂಡ ಎಲ್ಲಾನು ನಿಮ್ಮ ಫ್ರೆಂಡ್ ಎಲ್ಲಾನು ಆ ಬರಂಗಿಲ್ಲ. ನೀ ಆಗಲೇ ತೋರ್ಸೇ ಬಿಡ ಮಗ ಮತ್ತೆ ನೋಡಿ.
ಈಗ
ನಮ್ಮೂರು ಎಂದರೆ ಅಲ್ಲ, ಬ್ಯಾಗ್ ಹಾಕೊಂಡಿದ್ದೆ ನನ್ನ ತಪ್ಪು ನೋಡಿ ಈಗ.
ಲೈಫ್ ಮಾರಲ್ ಇನ್ನೊಬ್ಬ ಚಲೋ ಇರ್ಬಾರ್ದು.
ನಾ ಹಾಕೊಳಂಗಿಲ್ಲ ನಾ.
ಪಾನಿಪುರಿ ಪಾನಿಪುರಿ ಮಾಡೋ ಮದ್ವೆ ಆಗುಲ್ಲ. ನಮ್ಮ ಮದ್ವೆ ಆದ್ಮ್ಯಾಗ ಒಂದ್ ಪಾನಿಪುರಿ ಮಾಡಕ ಅಲ್ಲ, ಈವ್ನಿಂಗ್ ಸ್ನಾಕ್ಸ್ ಅವನ ಮಾಡುದು ಡೈಲಿ ಮನ್ಯಾಗ.
ಅವಂಗೇನು ಆಫೀಸ್ ಇರಂಗಿಲ್ಲ.
ಮುಂಜಾನೆ ಹೋಗ್ಬಾರ್ದು.
ಮುಂದೆಲ್ಲ ಹೋಗಂದ್ರ
ಸಂಜೆ ಖಾಲಿ ಇರ್ತಾನೆ.
ಅಂತೂ ಇಂತೂ ಆಕಿ ಪಾನಿಪುರಿಯವ್ರನ್ನ ಮದ್ವೆ ಆಗ್ಬೇಕಂತ ಅನ್ಕೊಂಡಾಳ. ಸೊ ಬರ್ರಿ, ಮತ್ತೆ ಏನ್ ಮಾತಾಡ್ತಾರೆ ಅಂತ ಕೇಳ್ಕೊಳ್ಳೋಣ.
ಇದ ನಾನು ಹಾಸ್ಪಿಟಲ್ ಒಳಗಿದ್ದೆ ಅಲ್ಲ, ಅಲ್ಲಿದ್ದ ಬ್ಯಾಕ್ ಸೈಡ್ ಇದೆ ಸ್ಟೇಷನ್, ಮೆಟ್ರೋ ಸ್ಟೇಷನ್. ಎಷ್ಟು ಚಂದ ಕಾಣತ್ತ. ಮಾಲಿಗಂತೂ ಬಂದ್ವಿ, ಬರ್ರಿ ಒಳಗೆ ಹೋಗೋಣ.
15 minutes later.
ನಾವಂತರೂ ಮಾಲಿಗೆ ಬಂದ ಎಲ್ಲ ನೋಡ್ಕೊಂಡು ಬರತ್ತೀನಿ. ಇಲ್ಲಿ ಬಂದೇನಿ ಎಲ್ಲ ಹೊಸ ಹೊಸ ಅನ್ಸತೈತಿ. ಒಳಗೊಂದು ಬೇರೆ ಜಾಗತ್ರಿ ಬಂದಂಗೆ ಫೀಲ್ ಆಗತೈತಿ ನನಗೆ. ಇಷ್ಟೆಲ್ಲ ಮಸ್ತ್ ಐತಿ ಮಾಲ್. ಒಳಗ ಹೋಗಿ ಹೊರಗೆ ಬಂದ್ವಿ. ಈಗ ಏನಾರು ತಿನ್ನ ಹೋಗೋಣ ಅಂತ ಹೇಳಿ ಹೋಗತ್ತೀವಿ, ಬರ್ರಿ ಹೋಗೋಣ. ಸೊ ಮಾಲ್ ಒಳಗಿನ ದಿನ ಇವತ್ತು ಹಿಂಗಿತ್ತ. ಸೊ ನಿಮಗೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ನಮಸ್ತೆ ಕನ್ನಡಿಗರೇ.